ಎಲ್ಲರಿಗೂ ನಮಸ್ಕಾರ. ಮೇಲು ಕೀಳು ಭಾವನೆಯನ್ನ ತೊಲಗಿಸಿ ಸಮ ಸಮಾಜದ ನಿರ್ಮಾಣ ಮಾಡುವ ಕನಸು ಕಂಡವರು, ದೀನ ದಲಿತರ ಆಶಾಕಿರಣ, ಅಮರರಾದ ದಿನವೇ ಮಹಾ ಪರಿನಿರ್ವಾಣ. ದಮನಿತರ ದನಿಯಾಗಿ ಶೋಷಿತರ ಭವಿಷ್ಯಕ್ಕೆ ಹೊಸ ಭಾಷ್ಯ ಬರೆದ ಮಹಾನಾಯಕ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಮೊದಲಿಗೆ ಅವರ ಜೀವನದ ಒಂದು ಸಣ್ಣ ಘಟನೆಯನ್ನ ನೆನಪಿಸಿಕೊಳ್ಳೋಣ. ಒಂದು ದಿನ ರಾತ್ರಿ ತಡವಾಗಿ ಮನೆಗೆ ಬರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಹಜವಾಗಿ ಪತ್ನಿ ಏಕೆ ತಡ ಅಂತ ಕೇಳ್ತಾರೆ. ಆಗ ಸಾಹೇಬರು ಬುದ್ಧ ಮತ್ತು ಧಮ್ಮ ಕೃತಿಯನ್ನ ಬರೆದು ಮುಗಿಸಿದ ಸಂಗತಿಯನ್ನು ಮತ್ತು ಥಾಟ್ ಆನ್ ಪಾಕಿಸ್ತಾನ್ ಕೃತಿಯನ್ನ ರಮಾಬಾಯಿಗೆ ಸಮರ್ಪಿಸಿದ್ದನ್ನ ಹೇಳ್ತಾರೆ. ಆಗ ತಾಯಿ ರಮಾಬಾಯಿಯ ಅನುಪಸ್ಥಿತಿಗೆ ಮರುಗುತ್ತಾರೆ. ಸಾಹೇಬರ ಓದು ಬರಹದ ಮೇಲಿನ ಪ್ರೀತಿ ಪ್ರಕಟವಾಗುತ್ತದೆ. ಆಗ ಪತ್ನಿ ನಾನೇನು ಅಕ್ಷರ ಬಲ್ಲವಳೆ ಅಂತ ರಾಗ ಹೇಳಿದ್ದಾಳೆ. ತಕ್ಷಣ ರಾತ್ರಿ ಶಾಲೆಗೆ ಹೋಗಿ ಓದಬಹುದು, ಇದು ಹಳೆಯ ಕಾಲವಲ್ಲ, ಎಲ್ಲ ಹೆಣ್ಣು ಮಕ್ಕಳು ಓದಬಹುದು, ಇದು ವೇದಾಗಮಗಳ ಕಾಲವೂ ಅಲ್ಲ, ಸಂವಿಧಾನದ ಕಾಲ, ಸಂವಿಧಾನದಲ್ಲೇ ಹಕ್ಕಿದೆ ಗೊತ್ತಿಲ್ಲೇನು ಅಂತ ಹೇಳ್ತಾರೆ. ಆ ಮೂಲಕ ಅಂಬೇಡ್ಕರ್ ವಿಚಾರ ಸೃಷ್ಟಿಸಿರುವ ಸಾಮಾಜಿಕ ಪರಿವರ್ತನೆ ಮತ್ತು ಅವರ ಅನುಗಾಲವೂ ಪ್ರಸ್ತುತ ಆಗುತ್ತಿರುವ ಪರಿಯನ್ನ ನಮಗೆ ತಿಳಿಸುತ್ತೆ. ಇನ್ನು ಸ್ನೇಹಿತರೆ, ಇವತ್ತಿನ ದಿನ ನಾವು ವಿಶೇಷವಾಗಿ ದುಂಡು ಮೇಜಿನ ಸಮ್ಮೇಳನದ ಬಗ್ಗೆ ತಿಳಿದುಕೊಳ್ಳೋಣ. ದುಂಡು ಮೇಜಿನ ಸಮ್ಮೇಳನದಲ್ಲಿ ಅಂಬೇಡ್ಕರ್ ಏನು ಮಾತಾಡಿದರು ಅಂತ ಅವರ ಆಪ್ತರಾದಂತಹ ರತ್ತು ಕೇಳ್ತಾರೆ. ಅದಕ್ಕೆ ಉತ್ತರವಾಗಿ ರಾವ್ ಬಹದ್ದೂರ್ ಶ್ರೀನಿವಾಸ್ ಅವರು ಹೀಗೆ ಹೇಳ್ತಾರೆ, ಅಂಬೇಡ್ಕರ್ ಏನ್ ಮಾತಾಡಿದ್ರು ಅನ್ನೋ ವಿಷಯದ ಬಗ್ಗೆ. ಸಭೆಯಲ್ಲಿ ಸಿಂಹ ಗರ್ಜನೆ ಮೊಳಗಿದಂತೆ ಇತ್ತು ಅಂತ ಹೇಳ್ತಾರೆ. ರತ್ತು ಮೈಯೆಲ್ಲ ಕಿವಿಯಾಗಿಸಿ ಆಲಿಸ್ತಾ ಇರ್ತಾರೆ. ಸಾಹೇಬರು ಭ್ರಾತೃತ್ವ ಸಮಾನತೆಯ ಸ್ವಾತಂತ್ರ್ಯವನ್ನ ಬಯಸಿದರು ಎನ್ನುವ ವಿವರವನ್ನ ರಾವ್ ನೀಡ್ತಾರೆ. ಒಮ್ಮೆ ಬಾಬಾ ಸಾಹೇಬರು, ಏನಪ್ಪಾ ರತ್ತು, ನನ್ನನ್ನೇ ನೋಡ್ತಾ ಇದೀಯಾ, ಅಂಥದ್ದೇನು ಬದಲಾವಣೆ ಆಗಿದೆ ನನ್ನ ಮುಖದಲ್ಲಿ ಅಂತ ಕೇಳ್ತಾರೆ. ಆಗ ರತ್ತು ಹೇಳ್ತಾರೆ, ಮುಖದಲ್ಲಿ ರಾಜಕಳೆ ಕಾಣುತ್ತಿದೆ ಎನ್ನುವುದು ರತ್ತು ಪ್ರತಿಕ್ರಿಯೆಯಾಗಿರುತ್ತೆ. ರತ್ತು ಹೊಗಳುವುದನ್ನ ಬಿಟ್ಟು ಬಿಡು, ನನ್ನ ಕೆಲಸ ತೃಪ್ತಿ ತಂದರೆ ಸಾಕು ಎಂದು ದುಂಡು ಮೇಜಿನ ಸಮ್ಮೇಳನ ಕುರಿತು ಅವರ ಚರ್ಚೆಗೆ ಅಂಬೇಡ್ಕರ್ ಅಂತ್ಯ ಹಾಡ್ತಾರೆ. ಅಂತೆಯೇ ಪೂನಾ ಒಪ್ಪಂದಕ್ಕೂ ಮೊದಲಿನ ರಾಜಕೀಯ ಮತ್ತು ಆನಂತರದ ಸನ್ನಿವೇಶವನ್ನ ಕೂಡ ಹೇಳ್ತಾರೆ.
ಸ್ನೇಹಿತರೆ, ನಾನಕ್ ಚಂದ್ ರತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಪ್ತ ಸಹಾಯಕರು. ಇನ್ನು ವಿಷಯವಾಗಿ ಬಂದಾಗ ದುಂಡು ಮೇಜಿನ ಸಮ್ಮೇಳನ ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ಇದರ ಸರಳ ವಿವರಣೆ ಏನು ಅಂದ್ರೆ, ಬ್ರಿಟಿಷ್ ಸರ್ಕಾರವು ಭಾರತಕ್ಕೆ ಸ್ವಶಾಸನ ಅಥವಾ ರಾಜಕೀಯ ಹಕ್ಕುಗಳನ್ನು ಹೇಗೆ ಕೊಡಬೇಕು ಎನ್ನುವಂತಹ ವಿಚಾರವಾಗಿ ಭಾರತೀಯ ನಾಯಕರು ಮತ್ತು ಬ್ರಿಟಿಷರ ನಡುವೆ ನಡೆದಂತಹ ಪ್ರಮುಖ ರಾಜಕೀಯ ಸಭೆಗಳನ್ನೇ ದುಂಡು ಮೇಜಿನ ಸಮ್ಮೇಳನಗಳು ಅಂತ ಕರೆಯುವಂತಹದ್ದು. ಇದು ನಡೆದದ್ದು ಲಂಡನ್ನಲ್ಲಿ. ಯಾಕೆ ಇದಕ್ಕೆ ದುಂಡು ಮೇಜಿನ ಸಮ್ಮೇಳನ ಅಂತ ಕರೀತಾರೆ ಅಂದ್ರೆ, ದುಂಡು ಆಕಾರದ ಮೇಜಿನ ಸುತ್ತ ಕುಳಿತು ಚರ್ಚೆ ನಡೆದ ಕಾರಣಕ್ಕೆ ಈ ಹೆಸರು ಬಂತು. ಹಾಗಾದ್ರೆ ಈ ದುಂಡು ಮೇಜಿನ ಸಮ್ಮೇಳನಗಳು ಹೇಗೆ ನಡೆದವು, ಒಟ್ಟು ಎಷ್ಟು ಸಮ್ಮೇಳನಗಳು ನಡೆದವು ಅಂದ್ರೆ, ಒಟ್ಟು 3 ದುಂಡು ಮೇಜಿನ ಸಮ್ಮೇಳನಗಳು ನಡೆದವು. ಪ್ರಥಮ ದುಂಡು ಮೇಜಿನ ಸಮ್ಮೇಳನ ನಡೆದದ್ದು 1930ರಲ್ಲಿ. ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಪ್ರಶ್ನೆಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ನಡೆದದ್ದು. ಕಾಂಗ್ರೆಸ್ ಪಕ್ಷ ಭಾಗವಹಿಸಲಿಲ್ಲ ಆ ಸಂದರ್ಭದಲ್ಲಿ. ಗಾಂಧೀಜಿ ಸೇರಿದಂತೆ ನಾಯಕರು ಉಪ್ಪು ಸತ್ಯಾಗ್ರಹದಲ್ಲಿ ತೊಡಗಿದ್ರಿಂದ ಈ ಸಂದರ್ಭದಲ್ಲಿ ಅವರು ಭಾಗವಹಿಸಲಿಲ್ಲ. ಪ್ರಥಮ ದುಂಡು ಮೇಜಿನ ಸಮ್ಮೇಳನ 1930ರಲ್ಲಿ ನಡೆದಾಗ. ಇನ್ನು ಎರಡನೆಯ ದುಂಡು ಮೇಜಿನ ಸಮ್ಮೇಳನ, ದ್ವಿತೀಯ ದುಂಡು ಮೇಜಿನ ಸಮ್ಮೇಳನ ನಡೆದದ್ದು 1931. ಅಂದ್ರೆ 1930ರಲ್ಲಿ ಮೊದಲನೇ ಸಮ್ಮೇಳನ ನಡೆಯುತ್ತೆ, 31ರಲ್ಲಿ ಎರಡನೇ ಸಮ್ಮೇಳನ ನಡೆಯುತ್ತೆ. ಈ ಸಂದರ್ಭದಲ್ಲಿ ಯಾರ್ಯಾರು ಭಾಗವಹಿಸಿದ್ರು ಅಂದ್ರೆ, ಗಾಂಧೀಜಿ ಮತ್ತು ಇರ್ವಿನ್ ಒಪ್ಪಂದದ ನಂತರ ಭಾಗವಹಿಸ್ತಾರೆ. ಅಂಬೇಡ್ಕರ್, ಮುಸ್ಲಿಂ ಲೀಗ್ ಸಂಸ್ಥಾನಗಳ ಪ್ರತಿನಿಧಿಗಳು ಕೂಡ ಇದರಲ್ಲಿ ಇರ್ತಾರೆ. ದಬ್ಬಾಳಿಕೆ, ಅಲ್ಪಸಂಖ್ಯಾತರ ಹಕ್ಕುಗಳ ಪ್ರತ್ಯೇಕ ಮತಗಟ್ಟೆಗಳ ಬಗ್ಗೆ ತೀವ್ರವಾಗಿ ಚರ್ಚೆ ಕೂಡ ನಡೆಯುತ್ತೆ. ಇದು ಎರಡನೇ ದುಂಡು ಮೇಜಿನ ಸಮ್ಮೇಳನ. ಇನ್ನು ನಂತರ ಮೂರನೇ ದುಂಡು ಮೇಜಿನ ಸಮ್ಮೇಳನ ಅಂದ್ರೆ ತೃತೀಯ ದುಂಡು ಮೇಜಿನ ಸಮ್ಮೇಳನ 1932ರಲ್ಲಿ ನಡೆಯುತ್ತೆ. ಕಾಂಗ್ರೆಸ್ ಮತ್ತೊಮ್ಮೆ ಈ ಸಮ್ಮೇಳನದಲ್ಲಿ ಭಾಗವಹಿಸೋದಿಲ್ಲ. ಬ್ರಿಟಿಷ್ ಸರ್ಕಾರವು ಸಂವಿಧಾನ ಬದಲಾವಣೆಗೆ ಹೊಸ ಪ್ರಸ್ತಾವನೆಯನ್ನ ರೂಪಿಸಬಹುದಾದ ಮಾಹಿತಿಯನ್ನ ಸಂಗ್ರಹ ಮಾಡುತ್ತೆ. ಇನ್ನು ಈ ಒಂದು 3 ದುಂಡು ಮೇಜಿನ ಸಮ್ಮೇಳನಗಳ ಫಲಿತಾಂಶ ಏನಾಯಿತು ಅಂದ್ರೆ, ಚರ್ಚೆಗಳು ನಡೆದರೂ ಕೂಡ ತಕ್ಷಣ ಭಾರತಕ್ಕೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯ ಸಿಗೋದಿಲ್ಲ. ಆದರೆ ಸಮ್ಮೇಳನಗಳ ಆಧಾರದ ಮೇಲೆ 1935ರ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತೆ. ಇದರಿಂದ ಪ್ರಾಂತೀಯ ಸರ್ಕಾರಗಳಿಗೆ ಸ್ವಲ್ಪ ಸ್ವಾತಂತ್ರ್ಯ ಅಥವಾ ಸ್ವಾಯತ್ತತೆ ದೊರೆಯುತ್ತೆ. ಇನ್ನು ಇದರಿಂದ ನಾವು ಸರಳವಾಗಿ ಹೇಳಬೇಕು ಅಂದ್ರೆ, ಬ್ರಿಟಿಷರು ಭಾರತಕ್ಕಾಗಿ ಹೊಸ ಆಡಳಿತ ವ್ಯವಸ್ಥೆ ರೂಪಿಸಲು ನಡೆಸಿದ ಸಭೆಗಳನ್ನ ನಾವು ದುಂಡು ಮೇಜಿನ ಸಮ್ಮೇಳನ ಅಂತ ಕರಿತೀವಿ. ಇವು 3 ಬಾರಿ ಲಂಡನ್ನಲ್ಲಿ ನಡೆಯುತ್ತೆ. ಅದು 1930, 1931, 1932ರಲ್ಲಿ.
ಗಾಂಧೀಜಿ ಎರಡನೇ ಸಮ್ಮೇಳನದಲ್ಲಿ ಮಾತ್ರ ಭಾಗವಹಿಸಿರ್ತಾರೆ. ಡಾಕ್ಟರ್ BR Ambedkar ಅಲ್ಪಸಂಖ್ಯಾತರ ಹಕ್ಕುಗಳ ಬಗ್ಗೆ ಗಟ್ಟಿಯಾಗಿ ಮಾತಾಡ್ತಾರೆ. ಈ ಸಭೆಗಳ ಆಧಾರದ ಮೇಲೆ 1935ರ ಭಾರತ ಸರ್ಕಾರ ಕಾಯ್ದೆ ಜಾರಿಗೆ ಬರುತ್ತೆ. ಇದು ಪ್ರಮುಖ ವಿಷಯಗಳು ದುಂಡು ಮೇಜಿನ ಸಮ್ಮೇಳನಗಳ ಬಗ್ಗೆ. ಸ್ನೇಹಿತರೆ, ಪ್ರತಿ ವರ್ಷ ಕೂಡ ಡಿಸೆಂಬರ್ 6ರಂದು ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನ ಆಚರಣೆ ಮಾಡ್ತಾರೆ ಭಾರತಾದ್ಯಂತ. ಅಂಬೇಡ್ಕರ್ ಅವರು ಅಮರರಾದಂತಹ ದಿನ, ದೀನ ದಲಿತರ ಆಶಾಕಿರಣ ಅಮರರಾದ ದಿನವೇ ಮಹಾಪರಿನಿರ್ವಾಣ ದಿನ. ಇದನ್ನೇ ಪುಣ್ಯ ಸ್ಮರಣೆ ಅಂತ ಕೂಡ ಹೇಳ್ತಾರೆ. ದಮನಿತರ ದನಿಯಾಗಿ ಶೋಷಿತರ ಭವಿಷ್ಯಕ್ಕೆ ಹೊಸ ಭಾಷ್ಯ ಬರೆದ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮೇಲು ಕೀಳು ಎನ್ನುವಂತಹ ಭಾವನೆಯನ್ನ ತೊಲಗಿಸಿ ಸಮ ಸಮಾಜದ ನಿರ್ಮಾಣ ಮಾಡುವ ಕನಸು ಕಂಡವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಸಂವಿಧಾನ ಶಿಲ್ಪಿ, ಸಮಾಜ ಸುಧಾರಕ, ವಿವಿಧ ವರ್ಗಗಳ ಅಭಿವೃದ್ಧಿಗೆ ನೀಡಿದ ಕೊಡುಗೆಯನ್ನ ನಾವು ಸ್ಮರಿಸುವಂತಹ ದಿನ, ರಾಷ್ಟ್ರ ನಾಯಕರು ನಮನಗಳನ್ನ ಸಲ್ಲಿಸುವಂತಹ ದಿನ. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದ ಈ ಸಂದರ್ಭದಲ್ಲಿ ಅವರು ಭಾಗವಹಿಸಿದಂತಹ ದುಂಡು ಮೇಜಿನ ಸಮ್ಮೇಳನಗಳ ಸರಳ ಪರಿಚಯವನ್ನು ಕೂಡ ಕೊಟ್ಟಿದ್ದೇನೆ. ಹಾಗೆ ಅವರ ಜೀವನದ ಕಿರು ಘಟನೆಯನ್ನ ಕೂಡ ನಾನು ಸ್ಮರಿಸಿಕೊಂಡಿದ್ದೇವೆ. ಅವರಿಗೆ ಶತ ನಮನಗಳನ್ನ ಸಲ್ಲಿಸುವಂತಹ ಕರ್ತವ್ಯ ನಮ್ಮದು ಈ ಸಂದರ್ಭದಲ್ಲಿ. ಇದಾಗಿದೆ ಸ್ನೇಹಿತರೆ, ಅಂಬೇಡ್ಕರ್ ಮಹಾಪರಿನಿರ್ವಾಣದ ಪ್ರಯುಕ್ತ ಅವರ ಕಿರು ಪರಿಚಯ. ಧನ್ಯವಾದಗಳು.